ಸೊ ಈ ಒಂದು ವಿಡಿಯೋನಲ್ಲಿ ನನ್ನ ಒಂದು ಚೈಲ್ಡ್ಹುಡ್ ಮೆಮೊರೀಸ್, ಅಂದರೆ ನಾನು ಒಂದು ಅಂಗಡಿನಲ್ಲಿ ರಾಬ್ರಿ ಮಾಡಿ ಆಮೇಲೆ ನಾನು ಆ ಚಾಕ್ಲೇಟ್ನ ತಿನ್ನೋಕ್ಕಾಗ್ದಿರೋ ಬರ್ಡೇ ಹೆಂಗೆ ಸೆಲೆಬ್ರೇಟ್ ಮಾಡಿಕೊಂಡೆ ಅನ್ನೋದು ಈ ವಿಡಿಯೋನಲ್ಲಿ ಪೂರ್ತಿ ಇದೆ ನೋಡಿ.
ಸೊ ಆ್ಯಕ್ಚುಲಿ ಏನು ಅಂತ ಹೇಳಿದ್ರೆ, ನಾನು ಊರಲ್ಲಿದ್ದೆ, ಓಕೆನಾ, ನಮ್ಮೂರಿನಲ್ಲಿದ್ದೆ. ಸೊ ಅಲ್ಲಿ ಏನಾಯ್ತಂತ ಹೇಳಿದ್ರೆ, ನಾನು ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ನಂಗೆ ಗೊತ್ತು. ನಮ್ಮಮ್ಮ ವಟ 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 ವಟ. ಹಾಂ, ಜೊತೆಗೆ ನಮ್ಮ ಪಾಪು ಬೇರೆ. ಬನ್ನಿ ಈಗ ಮತ್ತೆ ಸ್ಟಾರ್ಟ್ ಮಾಡೋಣ. ಸೊ ಆ್ಯಕ್ಚುಲಿ ನಾನು ವ್ಲಾಗ್ ಮಾಡೋಕ್ಕೆ ಬಿಡ್ತಿಲ್ಲ, ಅವ್ನು ಕೂಗ್ತಿದ್ದಾನೆ ಹೊರಗಡೆಯಿಂದ, ಚಿಕ್ಕಿ ಚಿಕ್ಕಿ ಅಂತ. ಏನ ಏನು ಕೂಗ್ತಾ ಇಲ್ಲ. ಓಯ್, ಅವ್ನು ಮಾತಾಡ್ಕೊತಾನೆ. ಏ ಆ್ಯಂಡ್ ಅವಾಗೆಲ್ಲ ನಾನು ತುಂಬ ಚಿಕ್ಕವರು, ನಮಗೆ ಬುದ್ಧಿ ಸಹ ಇರಲಿಲ್ಲ. ತರ್ಡ್ ಸ್ಟ್ಯಾಂಡರ್ಡಲ್ಲೆಲ್ಲ ನಮಗೇನು ಮೆಚ್ಯೂರಿಟಿನೇ ಇರುತ್ತೆ, ಒಳ್ಳೆ ಚಿಕ್ಕ ಮಕ್ಳುಗಳೇ ನಾವು ಆವಾಗ. ಆವಾಗ ನಾನು ಊರಿದ್ದೆ, ನಮ್ಮ ಊರ ನೇಮೆಲ್ಲ ನಾನು ಹೇಳೋಕ್ಕೆ ಹೋಗಲ್ಲ, ಅಂದರೆ ಬೇರೆ ಊರಲ್ಲಿ ನಡೆದಿದ್ದು. ಆವಾಗ ಏನಾಯಿತು ಅಂತ ಹೇಳಿದರೆ, ನಮ್ಮನೆ ಮುಂದೆ ಒಂದು ಅಂಗಡಿ ಇತ್ತು, ಓಕೆನಾ. ಮನೆ ಮುಂದೆ ಒಂದು ಅಂಗಡಿ ಇತ್ತು. ಅದಾದಮೇಲೆ ಒನ್ಸು ನನಗೆ, ಅಂದರೆ ನಾವು ಡೈಲಿ ಹೋಗ್ತಾಯಿದ್ವಿ, ಅಂಗಡಿಗೆ ಬರ್ತಾಯಿದ್ವಿ. ಅದಾದಮೇಲೆ ಏನಾಯಿತು ಅಂತ ಹೇಳಿದ್ರೆ, ಒಂದಿನ ನಾನು ನಮ್ಮ ಅಕ್ಕ ಇಬ್ಬರೂ ಮಾತಾಡ್ಕೊತಾ ಇದ್ದೋ. ನಮ್ಮ ಅಕ್ಕ ನಾನು ತರ್ಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೆ. ಸೊ ನಮ್ಮ ಅಕ್ಕ ಬಂದು I think eighth ninth standard, I think ಅವಳು I think ಏಯ್ತೋ ನೈನ್ತೋ ಇರಬೇಕಂತ ಅನಿಸುತ್ತೆ. ಸೊ ನಾವಿಬ್ಬರು ತ್ರೀ ಇಯರ್ಸ್ ಗ್ಯಾಪು, ಸೊ ನಂಗೆ ಗೊತ್ತಿಲ್ಲ ಎಕ್ಸಾಕ್ಟಾಗಿ. ಸೊ ಆವಾಗ ಏನಾಯಿತು ಅಂತ ಹೇಳಿದ್ರೆ, ಒಂದು ಸಲ ಇದ್ದಕ್ಕಿದ್ದಂಗೆ ಏನಾಯಿತು, ನಾವು ಅಂಗಡಿಗೆ ಹೋಗ್ತಾಯಿದ್ವಿ ಬರ್ತಾಯಿದ್ವಿ. ಅದಾದಮೇಲೆ ಒಂದು ಸಲ ಹಿಂಗೆ ನಾನು ನಮ್ಮ ಅಕ್ಕ ಏನು ಪ್ಲ್ಯಾನ್ ಮಾಡಿಕೊಂಡು ಅಂತ ಅಂದರೆ, ಅಂಗಡಿಗೆ ಒಂದು ಏನಂದರೆ ಅಂಗಡಿ ಹಿಂಗೆ ಹೋದ ತಕ್ಷಣವೇ ಇಲ್ಲೆಲ್ಲ ಚಾಕ್ಲೇಟ್ಸು, ಇಲ್ಲೆಲ್ಲ ಬಿಸ್ಕೆಟ್ಸು, ಜಾಮೂನು, ಸೊ ಪ್ರತಿಯೊಂದು ಏನು ಮಕ್ಳಿಗೆ ಚಿಕ್ಕ ಮಕ್ಳಿಗೆ ಇಷ್ಟ ಆಗುತ್ತೆ ಅದನ್ನು ಅಂಗಡಿನಲ್ಲಿ ಇಟ್ಟಿದ್ರು, ಓಕೆನಾ. ಒಂದು ಸಲ ನಾನು ನಮ್ಮ ಅಕ್ಕ ಮಾತಾಡಿಕೊಂಡು, ಹೆಂಗಾದರೂ ಮಾಡಿ ಅಲ್ಲಿ ಯಾವ್ದಾದ್ರು ಒಂದು ಬಾಕ್ಸ್ನ ನಾವು ಎತ್ಕೊಂಬರ್ಬೇಕು ಅಂತ ಹೇಳಿಬಿಟ್ಟು ನಾನು ನಮ್ಮ ಅಕ್ಕ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅಂದರೆ ಹಳ್ಳಿ ಸೈಡೆಲ್ಲ ಅವಾಗ ತುಂಬ ಪವರ್ ಕಟ್ ಆಗ್ತಾಯಿತ್ತು. ಎಷ್ಟು ಅಂತಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಪವರ್ ಕಟ್ ಆಗ್ತಾಯಿತ್ತು ಅವಾಗೆಲ್ಲ. ನಮ್ಮೂರಲ್ಲಂತೂ ತೀರಾ ಪವರ್ ಕಟ್ ಆಗ್ತಾಯಿತ್ತು. ನಾನು ನಮ್ಮ ಅಕ್ಕ ಮಾತಾಡ್ಕೊಂಡ್ವಿ, ನೋಡು ಮೇಘ ಏನು ಮಾಡೋಣ ಅಂತ ಹೇಳಿದ್ರೆ, ಈ ಅಂಗಡಿನಲ್ಲಿ ಅಟ್ಲೀಸ್ಟ್ ನಮ್ಗೆ ಏನಾದರೂ ಒಂದು ಚಾಕ್ಲೇಟ್ ಅಥವಾ ಮಿಠಾಯಿ ಏನಾದರೂ ಒಂದು ಬೇಕೇ ಬೇಕು. ಸೊ ಅವಾಗ ಏನು ಮಾಡೋದು ಅಂತಂದ್ಬಿಟ್ಟು ನಾನು ನಮ್ಮ ಅಕ್ಕ ಥಿಂಕ್ ಮಾಡ್ತಾಯಿದ್ವಿ. ಸೊ ಒಂದಿನ ಏನಾಯ್ತು ಅಂತ ಹೇಳಿದ್ರೆ, ನಾನು ನಮ್ಮ ಅಕ್ಕ ಪ್ಲ್ಯಾನ್ ಮಾಡ್ಕೊಂಡ್ವಿ, ಇಲ್ಲ ಏನಾದರೂ ನಮಗೆ ಚಾಕ್ಲೇಟ್ ಬೇಕು, ಇಲ್ಲ ಮಿಠಾಯಿ ಬೇಕು, ಸೊ ಇದು ಎರಡರಲ್ಲಿ ಏನಾದರೂ ಒಂದು ನಾವು ಎತ್ಕೊಳ್ಳೇಬೇಕು, ಕದಿಯೋ ಪ್ಲ್ಯಾನ್ ಮಾಡೋಣ ಅಂದ್ಬಿಟ್ಟು ನಾನು ನಮ್ಮಕ್ಕ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆಮೇಲೆ ಸೊ ಹಂಗಾದ್ಮೇಲೆ ಡೇ ಬೈ ಡೇ ಹೋಗ್ತಾ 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 ಸ್ವಲ್ಪ ದಿನ ನೋಡಿಕೊಂಡು ಎಗ್ರಿಸ್ಬಿಡೋಣ ಅಂತ ಹೇಳಿಬಿಟ್ಟು ನಾನು ನಮ್ಮ ಅಕ್ಕ ತುಂಬ ದಿನದಿಂದ ಅದಕ್ಕೆ ಸ್ಕೆಚ್ ಹಾಕ್ಕೊಂಡ್ವಿ, ಇದನ್ನೇನಾದರೂ ಮಾಡಲೇಬೇಕು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಸೊ ಅದೇನೋ ನಮಗೆ ಅಂದ್ಕೊಂಡಿದ್ದು ಎಲ್ಲ ಆಗಬೇಕು ಅಂತಿತ್ತೋ ಏನೋ ಗೊತ್ತಿಲ್ಲ. ಸೊ ಒಂದಿನ ಸ್ಕೂಲ್ ಮುಗಿಸ್ಕೊಂಡು ನಾನು ನಮ್ಮ ಅಕ್ಕ ಇಬ್ಬರು ಬಂದ್ವಿ. ನಾನಂತೂ ನಮ್ಮ ಅಕ್ಕ ಸ್ವಲ್ಪ ಭಯ ಪಟ್ಕೊತಾ ಇದ್ಲೇನೋ, I think ಅದು ನಮ್ಮ ಅಕ್ಕನೂ ಅಲ್ಲ, ಬೇರೆ ನಮ್ಮ ಫ್ಯಾಮಿಲಿನಲ್ಲಿ ಯಾರೋ ಅಂತ ಅನ್ಸುತ್ತೆ, ಯಾರು ಅಂತ ಎಕ್ಸಾಕ್ಟಾಗಿ ನಂಗೆ ಗೊತ್ತಿಲ್ಲ. ಒಂದಿನ ಏನಾಯಿತು, ಅಂಗಡಿಗೆ ಹೋದೆ, ಎಲ್ಲ ಕಡೆನೂ ಕಣ್ಣಾಡಿಸ್ಕೊಂಡೆ, ಯಾವ್ದ್ಯಾವ್ದು ಎಲ್ಲೆಲ್ಲಿದೆ ಏನೇನಂತ ಅಂದ್ಬಿಟ್ಟು. ಆ್ಯಂಡ್ ಅದಾದಮೇಲೆ ನೆಕ್ಸ್ಟು ಅದ್ರ ನೆಕ್ಸ್ಟ್ ಡೇ ಏನಾಯಿತು, ನಾನು ಸ್ಕೂಲಿಂದ ಬಂದೆ, ಆಲ್ಮೋಸ್ಟ್ ಒಂದು seven seven thirty eight o'clock ಆಗಿತ್ತಂತ ಅನಿಸುತ್ತೆ ನನ್ನ ಪ್ರಕಾರ. ಆವಾಗ ಏನಾಯಿತು, ಪವರ್ ಕಟ್ಟು. ಯಾಕಂದರೆ ಅವತ್ತಿನ ದಿನ ಮಳೆ ಊದ್ಬಿಟ್ಟು ಊರಲ್ಲೆಲ್ಲ ಫುಲ್ ಪವರ್ ಕಟ್ಟು. ನಾವು ಹೆಂಗೆ ಅಂತ ಹೇಳಿದರೆ, ಹಳ್ಳಿ ಸೈಡ್ ನಿಮಗೆಲ್ಲ ಗೊತ್ತಿರುತ್ತೆ, ಒಬ್ಬರು ಒಂದು ಬೀದಿ ದೀಪನೂ ಇಲ್ಲ ಅಲ್ಲಿ, ಒಬ್ರ ಮುಖ ಒಬ್ರು ಕಾಣ್ತಾ ಇರಲಿಲ್ಲ. ಹಾಗಿದ್ದಾಗ ಏನಾಯಿತು ಅಂತ ಹೇಳಿದ್ರೆ, ಕತ್ತಲೆ ಆಗಿಬಿಡ್ತು. ನಮ್ಮಮ್ಮ ಏನೋ ಅಡುಗೆ ಮಾಡ್ತಾಯಿದ್ರು. ನಾನೇನು ಮಾಡಿದೆ, ಹೊರಗಡೆ ಬಂದೆ. ಒಳ್ಳೆ ಟೈಮು, ಚಾಕ್ಲೇಟು ಇಲ್ಲ ಮಿಠಾಯಿ ಏನಾದರೂ ಒಂದು ಎಗರಿಸ್ಬೇಕು ಅಂತ ಅಂದ್ಬಿಟ್ಟು ಹೊರ್ಗಡೆ ಬಂದೆ. ಬಂದ ತಕ್ಷಣವೇ ಅಂಗಡಿ ಹತ್ರ ಹೋದೆ ನಾನು. ಹೋಗ್ಬಿಟ್ಟು ಪವರ್ ಕಟ್ಟು, ಆಂಟಿ ಕೂಡ ಅಂಗಡಿನಲ್ಲಿ ಇರಲಿಲ್ಲ, ಸಾರಿ ಅಂಕಲ್ಲು, ಅಂಕಲ್ ಅಂಗಡಿನಲ್ಲಿ ಇರಲಿಲ್ಲ. ನಾನೇನು ಮಾಡಿದೆ, ಚಾಕ್ಲೇಟು ಮಿಠಾಯಿ ಎಲ್ಲನೂ ಕೈಲಿ ಎತ್ಕೊಂಡು, ಕಟ್ ಕರೆಂಟ್ ಇಲ್ಲ ಏನಿಲ್ಲ, ಒಬ್ಬರು ಫೇಸ್ ಒಬ್ರಿಗೆ ಕಾಣಲ್ಲ, ಯಾರು ಎತ್ಕೊಂಡು ಹೋದ್ರು ಅದು ಏನೂ ಇಲ್ಲ. ಸೊ ನಾನೇನು ಮಾಡಿದೆ, ಕದ್ಕೊಂಡು ಎಲ್ಲನೂ ನಮ್ಮ ಮನೆಗೆ ತೊಗೊಬಂದು ಇಟ್ಕೊಂಡ್ಬಿಟ್ಟೆ, ಓಕೆನಾ. ನಂಗೆ ಅವಾಗ ಫುಲ್ಲು ಭಯ, ಪವರ್ ಬಂತು, ಅವ್ರಿಗೆ ಗೊತ್ತಾಯ್ತಾ ಇಲ್ವಾ ಸ್ಟಿಲ್ ನಂಗೆ ಗೊತ್ತಿಲ್ಲ. ಏನಾಯಿತು, ಒಂದು ಮಿಠಾಯಿ ಬಾಕ್ಸು, ಒಂದು ಕೋಕೋನಟ್ ಚಾಕ್ಲೇಟ್ ಡಬ್ಬ, ಅದಾದಮೇಲೆ ಇನ್ನೊಂದು ಲೈಕ್ ಅದು ಏನು ಹೇಳ್ತಾರೆ ಹಲ್ವಾ ಥರ ಇತ್ತು, ಅದು ಮೂರು ಬಾಕ್ಸ್ನ ನಾನು ತೊಗೊಂಡು ಓಡಿ ಬಂದುಬಿಟ್ಟೆ ನಮ್ಮ ಮನೆಗೆ. ಆಮೇಲೆ ಬಂದೆ, ಏನೋ ಸಾಧನೆ ಮಾಡಿಬಿಟ್ಟೆ ಫುಲ್ಲು ಫೈನಲಿ ಒಂದು. ಸೊ ಅದು ಬಂದು ಇಲ್ಲ ಅಂತಂದರೂ ನಾನು ಎಷ್ಟು ಕಳ್ಳತನ ಮಾಡಿದ್ದೆ ಅಂತ ಹೇಳಿದ್ರೆ ಒಂದು six hundred rupees seven hundred rupees ಅನಿಸುತ್ತೆ. ಅವಾಗೆಲ್ಲ ಜಾಸ್ತಿನೇ, ಚಾಕ್ಲೇಟ್ಸ್ ಏನು ಕಡಿಮೆ ಇರಲಿಲ್ಲ ಅವಾಗ. ಕೋಕೋನಟ್ ಚಾಕ್ಲೇಟ್ ಲೈಕ್ ತಿಂತ ತಿಂತ ಅದು ಒಂದು ಫ್ರೇಗ್ರೆನ್ಸ್ ಬರುತ್ತೆ ಗೊತ್ತಾ ನಿಮಗೆ, ಕೊಬ್ಬರಿಕಾಯಿ ಥರ ಮಧ್ಯ ಮಧ್ಯೆ ಸಿಗೋ ಥರ. ಸೊ ಹೀಗೆಲ್ಲ ಇತ್ತು, ಸಖತ್ತಾಗಿತ್ತು. ನಾನೇನು ಮಾಡಿದೆ, ಎತ್ಕೊಂಡು ಬಂದೆ. ಎತ್ಕೊಂಡು ಬಂದ ತಕ್ಷಣ ನಂಗೆ ಹೆಂಗಾಯ್ತಂದರೆ ಜಾಸ್ತಿ ಇದೆ. ಸೊ ಎಷ್ಟು ಚಾಕ್ಲೇಟ್ಸ್ ಅಂತ ಅಂದರೆ ನನಗೆ ಏ ಅದನ್ನು ಕೌಂಟ್ ಮಾಡೋಕ್ಕೆ ಆಗ್ತಿಲ್ಲ, ಎಣ್ಸೋಕ್ಕೆ ಆಗ್ತಿಲ್ಲ, ಅಷ್ಟು ಚಾಕ್ಲೇಟ್ ನನ್ನ ಹತ್ರ ಇದ್ದಿದ್ದು. ಅದಾದಮೇಲೆ ನಾನೇನು ಮಾಡಿದೆ, ಸರಿ ಹೆಂಗೋ ನನ್ನ ಪ್ಲ್ಯಾನೆಲ್ಲ ಫೈನಲಿ ಸಕ್ಸಸ್ ಆಯಿತು ಅಂತ ಹೇಳಿಬಿಟ್ಟು ನೆಕ್ಸ್ಟ್ ಡೇ ಏನು ಮಾಡಿದೆ, ಇಷ್ಟೊಂದು ಚಾಕ್ಲೇಟ್ ಇದೆ ಒಬ್ಬಳೇ ತಿನ್ನೋಕ್ಕಾಗಲ್ಲ, ದಿನ ದಿನ ತಿನ್ಕೊಂಡೋದ್ರೆ ಏನೋ ಒಂಥರ ಬೋರ್ ಅನಿಸ್ಬಿಡುತ್ತೆ ಅಂದ್ಬಿಟ್ಟು ನಾನೇನು ಮಾಡಿಕೊಂಡೆ, ನನಗೆ ಅವಾಗ ನನ್ನ ಬರ್ಡೇ ಯಾವಾಗ ಅಂತಲೂ ನಂಗೆ ಗೊತ್ತಿರಲಿಲ್ಲ. ಆವಾಗ ನನ್ನ ಬರ್ಡೇ ಇವತ್ತು ಅಂತ ಎಲ್ರಿಗೂ ಹೋಗ್ಬಿಟ್ಟು ಸ್ಕೂಲಲ್ಲಿ ಹಂಚ್ಬಿಟ್ಟೆ ಅದನ್ನು. ನನಗೆ ಎಷ್ಟು ಫನ್ನಾಗಿತ್ತು ಅಂತಂದರೆ ಸ್ಟಿಲ್ ನಾವು ನಾನು ನಗ್ತಾ ಇರ್ತೀನಿ ಇದನ್ನೆಲ್ಲ ನೆನೆಸ್ಕೊಂಡು, ನಾನು ಹಂಗೆಲ್ಲ ಮಾಡಿದ್ದೆ ಅಂತ. ಅವಾಗ ನನ್ನ ಬರ್ಡೇ ಯಾವಾಗ ನಂಗೆ ಗೊತ್ತಿರಲಿಲ್ಲ. ವರ್ಷದಲ್ಲಿ ಇಲ್ಲ ಅಂದರೂ ನಂಗೆ ಎಲ್ಲಿ ಚಾಕ್ಲೇಟ್ಗಳು ಜಾಸ್ತಿ ಸಿಗುತ್ತೆ, ಇಲ್ಲ ನನ್ನ ಬರ್ಡೇ ಇದೆ ನನ್ನ ಬರ್ಡೇ ಇದೆ ಅಂತ ಅಂದ್ಬಿಟ್ಟು ವರ್ಷದಲ್ಲಿ ಎರಡು ಸಲ ಬರ್ಡೇ ಮಾಡ್ಕೊಂಡಿರೋದು ಉಂಟು ನಾನು. ಸೊ ಈ ಥರ ಎಲ್ಲ ಒಂದೊಂದು ಮೆಮೊರೀಸ್ ಎಲ್ಲ ಇರುತ್ತೆ ನಮಗೆ. ಆಮೇಲೆ ಸ್ಕೂಲ್ಗೆ ಹೋಗ್ಬಿಟ್ಟು ಆ ಮಿಠಾಯಿ ಚಾಕ್ಲೇಟ್ ಕೊಟ್ಬಿಟ್ಟು ನನ್ನ ಬರ್ಡೇ ನನ್ನ ಬರ್ಡೇ ಅಂದ್ಬಿಟ್ಟು ಎಲ್ಲ ಟೀಚರ್ಸ್ ಹತ್ರನೂ ಕದ್ದಿದ್ದು ಏನು ಹೇಳ್ತಾರೆ ಶಾಪ ನನ್ನೊಬ್ಳಿಗೆ ಯಾಕೆ, ಅವ್ರಿಗೆ ಎಲ್ರಿಗೂ ಇರಲಿ ಅಂತ ಅಂದ್ಬಿಟ್ಟು ನಾನು ತೊಗೊಂಡೋಗಿ ನನ್ನ ಬರ್ಡೇನ ದೊಡ್ಡದಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿಕೊಂಡೆ. ಸೊ ಇದೆಲ್ಲ ನೋಡಿದ್ರೆ ತುಂಬ ಅಂದರೆ ತುಂಬ ಫನ್ ಅನಿಸುತ್ತೆ. Because ಆವಾಗ ಚಿಕ್ಕವರಿದ್ದಾಗ ನಾವು ಇದ್ದಂಥ ರೀತಿ ಪ್ರತಿಯೊಂದು ಕೂಡ ತುಂಬಾ ಏನು ಹೇಳ್ತಾರೆ ಮೆಮೊರೀಸ್, ಅದೆಲ್ಲ ಗೋಲ್ಡನ್ ಮೆಮೊರೀಸು. ಇವಾಗ ಒಂದು ಏಜಿಗೆ ಬಂದು ಈ ಥರ ಎಲ್ಲ ಯೋಚನೆಗಳು ತಲೆಗೆ ಬಂದು, ಕಮಿಟ್ಮೆಂಟ್ಸು, ಫ್ಯಾಮಿಲಿ ಪ್ರಾಬ್ಲಮ್ಸು, ಇನ್ನೂ ಮಿಕ್ಕಿದೆಲ್ಲ blah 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 blah. So ಇದೆಲ್ಲ ಇರುತ್ತೆ. ಏನೇ ಬಂದರೂ ಏನೇ ಹೋದ್ರು ಸೊ ಅದೆಲ್ಲ ಒಂಥರ ಗೋಲ್ಡನ್ ಮೆಮೊರೀಸ್ ಅಂತ ಹೇಳ್ಬೋದು. ಮತ್ತೆ ಆ ಥರ ಲೈಫ್ ನಮ್ಗೆ ಸಿಗಲ್ಲ. ಚೈಲ್ಡ್ಹುಡ್ ಒಂದು ಏನಿರುತ್ತೆ, ನಾವು ಕಳೆದಂಥ ದಿನಗಳಿರ್ಬೋದು, ಅಥವಾ ಅವಾಗ ಏನೋ ಬೇಜಾರಾದರೆ ನೋವಾದರೆ ನಮಗೇನು ಗೊತ್ತೇ ಆಗ್ತಿಲ್ಲ. ಸ್ಕೂಲ್ಗೆ ಹೋಗು ಬಾ, ತಿನ್ನು, ಮಲ್ಕೋ, ಮತ್ತೆದ್ದೇಳು, ಅದೇ ಮಾಡು. ಆವಾಗ ಈ ಥರದ್ದೆಲ್ಲ ತಲೆನೋವುಗಳಿರಲಿಲ್ಲ. ಸೊ ಇವಾಗಿನ ಕಾಲ ಅಂತೂ ಪಾಪ ಕಮಿಟ್ಮೆಂಟ್ ಒಳಗಡೆ ಮುಳುಗೋಗ್ಬಿಟ್ಟಿದ್ದೀವಿ. ಸೊ ಆ ಥರ ಆಗೋಗ್ಬಿಟ್ಟಿದೆ. ಸೊ ಈ ಒಂದು ಮೆಮೊರೀಸ್ನ ನಿಮ್ಮೆಲ್ಲರ ಹತ್ರನೂ ಶೇರ್ ಮಾಡ್ಕೋಬೇಕು ಅಂತ ನನಗೆ ತುಂಬ ಅನಿಸ್ತು. ಸೊ ಫೈನಲಿ ನಾನು ಶೇರ್ ಮಾಡಿಕೊಂಡೆ. ಸೊ ಪ್ಲೀಸ್ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. And thank you so much. Bye.